ಹುಡುಗ ಹುಡುಗಿ ಜೋಡಿ ಮಸ್ತ್ ಕಾಣಕತ್ತ ನೋಡ್, ಚಂದ ಕಾಣಕತ್ತಾರ ಅಲ್ರಿ ಅಕ್ಕಾರ? ಹೌದ್ರಿ, ಚಂದ ಕಾಣಕತ್ತಾರ ನೋಡ್ರಿ. ಅಲ್ ಬೇವ, ಅಪ್ಪ ಎಲ್ಲಿ ಕಾಣವಲ್ಲ? ಅಯ್ಯ, ಇದ್ರಲ್ಲ ಮಗಳ, ಅಲ್ಲೇನು ಕುಂತಿದ್ರ ಬಾಕಲಾಗನ ಆಗಲೇ ನೋಡಿ ನಾನು. ಹೌದೇನ? ನಾನು ಎಲ್ಲಿ ಕಂಡೇ ಇಲ್ಲ. ಆದ್ರೂ ಅತ್ತಿಗೆಮ್ಮ ಚಂದ ಅದಾರಲ್ಲ ಬೇವ? ಹ್ಞೂನವ, ಚಂದ ಅದಾರ, ಇಬ್ರು ಚಂದ ಅದಾರ. ನಿಮ್ಮ ಅಣ್ಣ ಏನ್ ಕಡಿಮೆ ಆಗೈತಿ? ನಿಮ್ಮ ಅಣ್ಣನ ಚಂದ ಅದನಲ್ಲ.
ಅಲ್ರಿ ಗೌಡ್ರ, ನಾವ್ ಅಲ್ಲಿ ಬರ್ತೀರಿ ಅಂತ ನಾವ್ ಅನ್ಕೊಂಡಿವಿ, ಆಗ್ಲೇ ಇಲ್ಲಿ ಬಂದು ಕುಂತ್ ಬಿಟ್ರಿ ನೀವು. ಏ ಏನ್ ಅನ್ನಕತ್ತಿಲ್ಲ ನೀನು? ಕರೆದ್ರಪ್ಪ, ಕರ್ದು ಇಲ್ಲೇ ಕುಂದ್ರು. ಏನೇನೋ ಶಾಸ್ತ್ರ ಮಾಡ್ಬೇಕಂದ್ರ ನಾನು ಎಲ್ಲಿ ಬಂದನ್ಲೇ, ಅವ್ರು ಕರ್ದಲ್ಲೇ ಬಂದನಿ. ಆಹಾ ಗೌಡ್ರ, ನನಗ್ ಗೊತ್ತಿಲ್ಲ ನನ್ನ ನಿಮ್ಮ ಪ್ಲ್ಯಾನ್.
ಏ, ನಾನ ಕರ್ದನ್ಲಾ, ನೀ ಏನ ಅಲ್ಲ ನಿಂದು ಐತಡಿ, ಮುಂದೆ ನೋಡೋಣ ನೀ ಹೆಂಗ್ ಮಾಡ್ತೀಯ.
ಅಲ್ಲ ಎತ್ತಿ, ನಿನ್ನ ಮದ್ವೆ ಮಾಡ್ಕೊಂಡ್ಬಿಡ್ತಾನೆ ತಗೋ, ನಾ ನೀ ಮದ್ವೆ ಮಾಡ್ಕೊಂಡಿಲ್ಲ ಅಂತ ಬೇಜಾರು ಮಾಡ್ಕೊಳತ್ತೀನ.
ಏ, ನನ್ ಗಟ್ಟು ಗಂಡದಲ್ಲ, ನೀನ್ ಎಲ್ಲಿ ಹೊಕ್ರು ಬಿಡೋದಲ್ಲ, ಓಡಾಡ್ಸ್ಕಡದ ನೋಡಿ, ಇಲ್ಲೇ ಎಲ್ಲ ಇರ್ತಾನ. ಮತ್ತೆ ನಿಮ್ಮ ಮಾವ ಕೇಳಿಸ್ಕೊಂಡಂದ್ರ ನೋಡು, ಊರಿಗೆ ಹೋಗ್ಮಟ ಬೇನ್ ಹತ್ಯಾನ.
ಏ ಎತ್ತಿ, ಬ್ಯಾಡ ಸುಮ್ಕಿರೋ ಇವ. <clears throat> ಮೊದಲು ನಾವೀಗ ನಮ್ಮ ಗೌಡ್ರದ್ದು ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗೈತಿ.
ನಿಂದ ಐತಡಿ ಮುಂದೆ ಮುಸಲ್ರ ಹಬ್ಬ, ನಾನು ಅಲ್ಲಿ ಎಲ್ಲ ನಿಂತು ಮಾಡಾಕಿ ಅವಾಗ ನೋಡ್ತಾನೆ ನೀನು.
ಹೌದೈತಿ, ಈಗ ನೆಕ್ಸ್ಟ್ ಏನು ಪ್ರೋಗ್ರಾಮ್?
ಏನಿಲ್ಲ, ಹಣ್ಣು ಇಡ್ತಾರಲ್ಲ, ಹಣ್ಣು ಇಡೋ ಬದ್ಲಿನ ಈಗ ಈ ಥರ ಮಾಡಾಕತ್ತಾರ. ಮತ್ತೆ ಇವ್ರು ಏನೇನ್ ತಂದಿರ್ತಾರ, ಸೀರೆ, ಆಮೇಲೆ ಕಾಲ ಚೈನಾ, ಉಂಗ್ರ ಏನೇನ್ ತಂದಿದ್ದು ಇವ್ರು ಕೊಡದ ಹುಡುಗಿಗೆ. ಮತ್ತೆ ಹೋಗಿ ಹೋಗಿ ಹುಡುಗಿ ಹೋಗಿ ಎಲ್ಲ ಹಾಕೊಂಡು ಬಂದ್ಲಂದ್ರ, ಮತ್ತೆ ಇವ್ರ ಹುಡುಗಿಗೆ ಏನೇನು ಅರಿವಿ ತಂದಿರ್ತಾರ, ಆಮೇಲೆ ಕೈಯಾಗ ಹಾಕಕ್ಕೆ ಉಂಗ್ರನೂ ಈಗ ಕೊಡಾತಾರಪ್ಪ. ಈಗ ಸಿಂಪಲ್ ಮಾಡ್ಕೊಳತ್ತಾರಲ್ಲ, ಮಾಡ್ಕೊಂಡು ಮನ್ಯಾಗ ಮತ್ತೆ ಉಂಗ್ರ ಬದ್ಲಿ ಮಾಡ್ಕೊಂಡು ಸಕ್ರೆ ಅದು ಬಾಯಾಗ ಒಬ್ರು ಒಬ್ರು ತಿನ್ನಿಸಿ, ಮತ್ತೇನಪ್ಪ ಅಂತಂದ್ರೆ ಆರತಿ ಇದು ಮಾಡ್ತಾರ. ಆರತಿ ಅದು ಮಾಡಿ ಮುಗಿದು ಹೋತು. ನಮ್ಮ ಕಡೆಗೆ ಹಣ್ಣು ಇಡೋದು ಅಂತ ಹೇಳಿ ಮಾಡ್ತಾರೆ ಇಷ್ಟ ಈಗ ಸಿಂಪಲ್.
ಎತ್ತಿ, ಇಷ್ಟೆಲ್ಲ ಕಾಯು ತಾಳ್ಮೆ ನನಗಿಲ್ಲಪ್ಪ. ಬಡ ಬಡ ಹೋಗಿ ನಮ್ಮ ಹುಡುಗಿ ಕರ್ಕೊಂಬಂದು ಒಂದು ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡ್ತಾನೆ ನಾನು.
ಅಂದ್ರೆ ನಮ್ಗೇನು ಒಂದು ಸೀರೆ ಉಡ್ಸ್ಲ ಹಂಗ ಮದಿ ಮಾಡ್ಕೊಬೇಕಂತ ಮಾಡಿಯಲ್ಲ?
ಒಂದು ಸೀರೆ ಆ ತಗೋ, ತಂದು ಕೊಡ್ತಾನೆ ನಿನಗೆ ಬೇಕಿಗೆ.
ಅಯ್ಯೋ, ನಿನ್ ಹೋಗ್ಲಿ ಬಿಡಿ, ಈಗ ಮೊದ್ಲು ಆಗೋ ಕಾರ್ಯ ನೋಡೋಣ, ಆಮೇಲೆ ಮಾತಾಡ್ತಾನೆ ನೀನು.
ನಮ್ಮ ಅತ್ತಿಗೆ ಯಾಕ ನಾನು ನೋಡಿದ್ರೆ ಹೆಂಗ ಆಗಾಕತ್ತದ ಕಾಣಿಸತಿ, ಅದಕ್ಕೆ ಈ ಫಂಕ್ಷನ್ ಬಿಟ್ಬಿಟ್ಟು ಬರೇ ನನ್ನ ಮಾತಾಡ್ಸತ್ತ ಚಂದ ಕಾಣಕತ್ತಾನೆ ಎತ್ತಿ.
ಏ ಸುಮ್ಕಿರ್ಲ, ಎದಕ್ಕೆ ಕಾಡಕತ್ತಿದಿ? ಅಕ್ಕಾರ, ನಿಮ್ಮ ಮಂದಿ ಅದು ಎಲ್ಲಾರನ್ನ ಕರೀರಿ. ಕರೆದು ಈಗ ಒಂದ್ಸತಿ ಆರತಿ ಮಾಡೋಣನ್ರಿ. ನೀವು ತಂದು ಸೀರೆ ಉಡಿಸಿಂದ ಆರತಿ ಮಾಡೋಣ್ರಿ. ಈಗ ನಾವ್ ಏನೇನ್ ತಂದೇವಲ್ರಿ, ಅರ್ಶಿನ ಕುಂಕುಮ ಹಚ್ಚಿ ಅದನ್ನ ಕೊಡ್ತೀವ್ರಿ. ನನ್ನ ಮಗಳು ಕೊಡ್ತಾಳ್ರಿ. ಕೊಟ್ಟಿಂದ ಆ ನಂತರ ಅದನ್ನ ಸೀರೆ ಉಟ್ಕೊಂಡ್ ಬಂದ್ಲನ್ರಿ. ಆಮ್ಯಾಗ ಬೇಕಂದ್ರ ಇಬ್ರಿಗೆ ಕುಂದ್ರಿಸಿ ಹೂವಿನ ಮಾಲೆ ಅದು ಹಾಕಿ ಆಮ್ಯಾಗ ಆರತಿ ಮಾಡೋಣ ತಡ್ರಿ. ಅದಕ್ಕೆ ಕೇಳಿದೆ ರೀ, ಮತ್ತೆ ನಿಮ್ದು ಹೆಂಗೈತಿ ಪದ್ಧತಿ ಅಂತ ಹೇಳಿ. ಕರೀರಿ ಎಲ್ಲಾರು ನಂಗಾರ.
ಗೌಡ್ರೆ, ನಾ ಹೊರಗೆ ಕಟ್ಟಿ ಮ್ಯಾಗ ಕುಂತಿರ್ತೇನ್ರಿ, ಏನ್ರಿ ಬೇಕಾದ್ರೆ ಫೋನ್ ಮಾಡ್ರಿ, ಬರ್ತಾನೆ. ಏ ಇಲ್ಲೇ ಕುಂದ್ರಲ್ಲೇ, ಎಲ್ಲಿ ಹೋಗ್ಬೇಡ. ಅಲ್ರಿ, ಈ ಹೆಣ್ಮಕ್ಳ ಸಂಧ್ಯಾಗ ನಂದೇನೈತ್ರಿ ಕೆಲಸ? ನಮ್ಮ ಹುಡುಗಿಯರ ಕರ್ಕೊಂಬಂದಿದ್ರೆ ಆದರ ಆಕಿತ್ತು. ನನಗೂ ಹೋಗಕ್ಕೆ ಟೈಮ್ ಸದ್ಯಕ್ಕೆ ಸಿಗಲಿಲ್ಲ ಕರ್ಕೊಂಬರಾಕ. ನೀವು ಅಂದ್ರಿ ಕರ್ಕೊಂಬಾರು ಅವ್ರನ್ನೂ ಎಂಗೇಜ್ಮೆಂಟಿಗೆ ಅಂತ ಹೇಳಿ, ಆಯ್ತು ಅವ್ರ ಮದ್ವೆ ಕರ್ಕೊಂಬರ್ತಾನೆ. ಅಯ್ಯೋ ಹೌದ್ಲೇ, ನನಗೂ ಗದ್ದಲ್ದ ಕೇಳಕ್ಕೆ ನೆನಪಾಗ್ಲಿಲ್ಲ. ಅಲ್ಲ ಕರ್ಕೊಂಬರ್ಬೇಕಿಲ್ಲ, ನಾ ಹೇಳಿದ್ನಿಲ್ಲಲೇ ನಿನಗೆ. ಅಲ್ರಿ ಎಲ್ಲಿ ಕರ್ಕೊಂಬರ್ತೀರಿ? ಈ ಮಂದಿಗೆ ಹೊಂದಿಸ್ಕೊಂಬರ್ಬೋಡ್ದನ ರಗಡ ಆಗಿ ಹೋತ್ ನನಗೆ. ಹಾಂ ಆಯ್ತು ಬಿಡಂಗಾರ, ಮದ್ವೆ ಕರ್ಕೊಂಬರುವಂತೆ ಅಂತ ಮತ್ತೇನು ಮಾಡ್ಬೇಕಿನ್ನು ಹೇಳೇ ನಿನಗೆ ಒಂದಿನ ಮುಂಚಿರ್ತಾನೆ. ಆಯ್ತು ತಗೋರಿ, ನಾನು ಹೊರಗೆ ಕಟ್ಟಿ ಮ್ಯಾಗ ಕುಂತಿರ್ತಾನೆ. ಅವ್ರು ಅದಾರಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲಾರು ಕುಂತಾರಲ್ಲ, ಅಲ್ಲೇ ಕುಂದಿರ್ತಾನೆ.
ಆಮ್ಯಾಗ ಏನ್ರ ಬೇಕಾದ್ರೆ ಫೋನ್ ಹಚ್ಚಿರಂಗಾರ.
ಅಲ್ಲ ಕಮಲಕ್ಕ, ಎಲ್ಲ ಮಾಡಿಬಿಡು ನಂತರ ಶಾಸ್ತ್ರ. ಈಗ ಈಗ ಚಲೋ ಟೈಮ್ ಆಯ್ತು ಬರೇವ, ಮಾಡಿಬಿಡ್ರಿ ಶಾಸ್ತ್ರನ. ಸುಧಾಗ ಹೇಳಂಗಾರ ಎಲ್ಲಾನು ಕೊಡುವ ಹಂಗಾರಂತೆ. ಹ್ಞೂ, ಅರ್ಶಿನ ಕುಂಕುಮ ಹಚ್ಚಿ ಆಕಿಗೆ ಕೊಡಂತ ಹೇಳು. ಹಾಂ ಆಯ್ತು ಅಡಿಯ. ಸುಧಾ, ಅರ್ಶಿನ ಕುಂಕುಮ ಹಚ್ಚವ ನಿಮ್ಮ ಅತ್ತಿಗೆ ಮಗಾಕಿಗೆ, ಆಕೆ ಅಂದ್ರೆ ಶಾರದಾಗ ಹಚ್ಚಿ ಕಾಸು ಅದನ್ನ ನಾವು ತಂದಿದ್ದೈತಲ್ಲ ಸಿರಿ, ಆಮೇಲೆ ಉಂಗ್ರ, ಕಾಲ್ಗೆಜ್ಜಿ ಏನೇನು ಅದಾವಲ್ಲ ಎಲ್ಲ ಕೊಟ್ಬಿಡು. ಸುಧಾ ಇಲ್ಲೈತೆ ನೋಡ್ತಗೋ, ಹಿಡಿ ತಗೋರಿ ಅತ್ತಿಯಮ್ಮ, ಒಳ್ಳೇದಾಗ್ಲ್ರಿ. ಶಾರದಾ, ಈ ಸೀರೆ ಉಟ್ಕೊಂಬಾರ್ವಾ? ಹ್ಞೂ ರೀ ಅಮ್ಮ. ಏ ಕಮಲ, ಸೀರೆ ಉಡ್ಸ್ಕೊಂಡ್ ಕರ್ಕೊಂಬಾರ ಶಾರದಾನ. ಸಂಗವ, ಅವ್ ಹುಡುಗರಿಗೆ ಗೊತ್ತಾಗೋದಿಲ್ಲ, ಲೇಟ್ ಮಾಡಿಬಿಡ್ತಾವ. ಒಂದಿಟ್ಟ ಲಗುನ ಬಾ ಅಂತ ಹೇಳಿ ರೆಡಿಯಾಗಿ. ಅದಕ್ಕೆ ಹೊಂಟನ್ ತಡಿಯಕ್ಕ ಕರ್ಕೊಂಬರ್ತಾನೆ ಲಗುನ. ಆದ್ರೂ ಫುಲ್ ಗ್ರ್ಯಾಂಡ್ ಆತ್ ಬಿಡ್ರಿ ಮೈದ್ನ, ನಿಶ್ಚಿತಾರ್ಥ ಬಾರಿ ಮಾಡ್ಕೊಂಡ್ರಿ.
ಎಂಗೇಜ್ಮೆಂಟ್ ನಿಲ್ಸಿ.
ಯಾರು ಅವ್ರು ಎಂಗೇಜ್ಮೆಂಟ್ ನಿಲ್ಸಿ ಏನಾರು? ಹೌದ್ರಿ ಬೀಗ್ರ, ಅಲ್ರಿ ಬೀಗ್ರ, ಈ ಹುಡುಗಿ ಯಾರ್ರಿ? ತಂಗಿ ಬಂದೆ ಅಲ್ಲೇ, ನಿಂದ ದಾರಿ ಕಾಯಕತ್ತಿದ್ನಿ ಬಾನ.
ಅಲ್ರಿ, ನೀವು ನನ್ ಬಿಟ್ಕೊಟ್ಟು ಇವಳ ಜೋಡಿ ಎಂಗೇಜ್ಮೆಂಟ್ ಮಾಡ್ಕೊಳಕತ್ತೀರಿ, ಇದು ನಿಮ್ ಸರಿ ಅನ್ಸತತೆ? ನಾನಂತೂ ಯಾವುದೇ ಕಾರಣಕ್ಕೂ ಈ ಎಂಗೇಜ್ಮೆಂಟ್ ನಡೆಯಕ್ ಬಿಡುದಿಲ್ಲ. ಯಾಕಂತಂದ್ರೆ ಇವ್ರು ನನ್ ಮದುವೆ ಆಗ್ಬೇಕಾದಾರ ಅಂತದ್ ಕುತ್ಕೊಂಡು ಇವಳು ಹೆಂಗ್ ಎಂಗೇಜ್ಮೆಂಟ್ ಮಾಡ್ಕೋತಾರ?
ಸುಜಾತ, ನೀ ಮಾಡ್ತಿರೋದು ತಪ್ಪ. ಅಷ್ಟಕ್ಕೂ ನನ್ನ ಮಗ ನಿನ್ ಜೋಡಿ ಸುತ್ತಾಡಿನೂ ಇಲ್ಲ, ಆಮೇಲೆ ನಿನ್ನ ಮದುವೆ ಮಾಡ್ಕೋತಾನ ಅಂತ ಹೇಳಿ ನಿನ್ ಕೂಡ ಮಾತು ಕೊಟ್ಟಿಲ್ಲ, ನಿನ್ನ ಪ್ರೀತಿನೂ ಮಾಡಿಲ್ಲ ಅವ. ನಿಮ್ಮ ಮನೆನಾರ ನಮ್ಮ ಮನೆಗೆ ಸಂಬಂಧ ತಂದಿದ್ದು ಕರೆ ಐತಿ, ಎಲ್ಲಾರ ಮುಂದೆ ಹೇಳ್ತೇನ್ರಿ. ನಾವು ಈ ವಿಚಾರ ಮೊದಲೇ ಹೇಳ್ಬಿಡ್ಬೇಕಾಗಿತ್ತು ನಿಮ್ಗೆ. ಅಷ್ಟಕ್ಕೂ ನಾನು ಹೇಳುವಂತ ವಿಚಾರನ ಅಲ್ರಿ ಇದು. ನನ್ನ ಮಗ ಬೇಕಾದಲ್ಲಿ ಹೋಗೋಕೆ ಹೆಣ್ಣು ನೋಡಿ ಬಂದಾನ, ಅವರೆಲ್ಲರೂ ಬಂದು ನಿನ್ನ ಮದುವೆ ಮಾಡ್ಕೋತಾನ ಅಂತಾರಣ ಈಗ. ಆದ್ರೆ ಆದ್ರೂ ಹೇಳ್ತೇನ್ರಿ ಒಂದ್ ಮಾತು, ಏನ್ ಗೊತ್ತನ್ರಿ, ಇವಳು ನಮ್ಮ ಸೊಸಿ ಅದಾಳಲ್ರಿ ಇಲ್ಲೇ, ನಮ್ಮ ಎರಡನೇ ಮಾವನ ಮಗನ ಹೆಂಡ್ತಿ ಸೊಸಿಯಲ್ಲಿ ನಿಂತ ಅಲ್ಲಿ ಕೆಂಪ್ ಸೀರೆ ಈಕಿ, ಅವ್ರ ತಂಗಿರಿ ಈಕಿ. ಈಕಿ ಮುಂಚೆ ಇವ್ರ ಮನೆಯಿಂದ ಒಂದು ಸಂಬಂಧ ಬಂದಿತ್ರಿ, ಹಿಂಗ್ರಿ ನಿಮ್ಮ ಮನೆಗೆ ನಮ್ಮ ಮಗಳನ್ನ ಸೊಸಿ ಮಾಡ್ಕೊರಿ ಅಂತ ಹೇಳಿ. ನಾವು ಕೇಳಿ ನೋಡೋಣ್ರಿ ನನ್ನ ಮಗನ ಅಂತ ಅಂದಿದ್ದೆ ರೀ ನಾನು. ಆಮ್ಯಾಗ ನಮ್ಮ ಶಿವಲಿಂಗನ ಕೇಳಿದ್ವಿ, ನಮ್ಮ ಮನ್ಯಾಗೆಲ್ಲ ಒಪ್ಪಿಗೆ ಇತ್ತು ಬಿಡ್ರಿ, ಯಾಕಂದ್ರೆ ರಿಲೇಷನ್ದಾಗ ಆಕಿ ಚಲೋ ತಿಂಗ್ ನೋಡ್ಕೊಂಡು ಹೋಗ್ತಾಳಲ್ಲ ಸಂಸಾರ, ಹಂಗ ಅವ್ರ ತಂಗಿನ ಈಕಿನ ಚಲೋ ತಿಂಗ್ ಮಾಡ್ಕೊಂಡು ಹೋಗ್ತಾಳ ಸಂಸಾರನ ಅಂತ ಹೇಳಿ ನಮ್ಗೆಲ್ಲ ಒಪ್ಪಿಗೆ ಇತ್ತು. ನನ್ನ ಮಗನ ಕೇಳಿದ್ರೆ ನನ್ನ ಮಗ ಮತ್ತೆ ಒಪ್ಪಿಗೆ ಇಲ್ಲ ಅಂದ, ನನ್ನ ಮಗಗೆ ಇಷ್ಟ ಇಲ್ಲ ಅಂದ. ಮತ್ತೆ ನನ್ನ ಮಗಗೆ ಇಷ್ಟ ಇಲ್ಲ ಅಂದ್ರೆ ನಾನು ಯಾಕೆ ಒಪ್ಕೊಳ್ಳಿ? ನಮಗ್ ಮನ್ಯಾಗ ಒಬ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಮದುವೆ ಒಪ್ಕೊಳ್ಳೋದಿಲ್ಲ. ಹಿಂಗಾಗಿ ನಾವು ಇಷ್ಟ ಇಲ್ಲ ಅಂತಂದಿವಿ. ಅಷ್ಟಕ್ಕ ನೀನ್ ಬಂದ್ ಮದ್ವಿ ಮಾಡ್ಕೋತಾನ ನನ್ನ ಮ್ಯಾಗ ಮನಸ್ಸೈತಿ, ನೀ ಹೆಂಗ್ ತಿಳ್ಕೊಂಡಿ? ಅಲ್ಲ, ಅವಾಗ ಹೇಳ್ಬಿಟ್ಟೆವಲ್ಲ ನಾವು, ನಮಗೆ ಮದುವೆನೇ ಇಷ್ಟ ಇಲ್ಲ, ಮತ್ತೆ ಬೇಡ ತಗೋರಿ, ನನ್ನ ಮಗಗೂ ಒಪ್ಪಿಗೆ ಇಲ್ಲ ಅಂದ್ರೆ ಸುಮ್ಮನೆ ಮಾಡೋದು ಬೇಡ ಅಂತ ನಾ ಹೇಳೇ ನಿಮ್ಮ ಅಪ್ಪಗ. ಅಷ್ಟಕ್ಕೂ ನೀ ಬಂದಿ ಕಾಸು ಇಲ್ಲಿ ಈ ತರ ಮಾಡೋದು ತಪ್ಪಾಗತ್ತ ನೋಡು. ಸುಜಿ, ಅಲ್ಲಲ್ಲಿ ಅಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿಲ್ಲ ಅವ್ರು, ನೀ ಯಾಕೆ ಅವ್ರಿಗೆ ಬಂದು ಇದು ಮಾಡಕತ್ತಿದಿ? ಬೇಡ ಬಿಡ, ಬೇರೆ ಕಡೆ ಎಲ್ಲಾರ ಮದುವೆ ಮಾಡ್ತಾರೆ ನೋಡಿ, ಇವ್ರಕಿನ ಚಲೋ ಇರೋ ಹುಡುಗನ ಮಾಡ್ತಾರೆ, ನೀ ಯಾಕೆ ಅಷ್ಟು ಬೇಜಾರು ಮಾಡ್ಕೊಂಡಿಲ್ಲ?
ಅಕ್ಕ, ನಿನ್ಗೆ ಈ ವಿಚಾರ ಏನು ಗೊತ್ತಿಲ್ಲ, ನಾನು ಹೇಳಿನೂ ಇಲ್ಲ. ಏನ್ ಗೊತ್ತೈತನ, ನಿನ್ ಕೂಡ ಪರ್ಸನಲ್ ಏನ ಮಾತಾಡ್ಬೇಕು ಬಾ ಅಂತ ಹೇಳಿ ಕರ್ದಿದ್ರು ಹುಬ್ಳಿಗೆ. ಹೋಗಿದ್ದೆ ನಾನು. ಹುಬ್ಳಿ ಒಳಗ ಇವ್ರು ನಾನು ಕೂಡ ಎಲ್ಲಾ ಕಡೆ ತಿರ್ಗಾಡೇವಿ. ತಿರ್ಗಾಡೋದಷ್ಟೇ ಅಲ್ದ ಪಿಕ್ಚರ್ ನೋಡೇವಿ. ಪಿಕ್ಚರ್ ನೋಡಿ ಅಲ್ಲೇ ಹೋಟೆಲ್ನಾಗ ಊಟ ಮಾಡಿ ಮತ್ ಹೊಳ್ಳಿ ಇವ್ರು ನನ್ನ ಊರ್ ಬಸ್ ಹತ್ತಿಸಿ ತಮ್ಮ ಬೈಕ್ ಮ್ಯಾಗ ತಾವ್ ಹೋಗ್ಯಾರ, ಗೊತ್ತೈತನ? ಅಲ್ಲ, ನೀವ ಹೇಳ್ರಿ, ನಾವಿಬ್ರು ಕೂಡ ಅಡ್ಡಾಡಿದ್ದು ಸುಳ್ಳ ಕರೇನ?
ಅಣ್ಣ, ನಂದೇನು ತಪ್ಪಿಲ್ಲ ಅಂತ ಹೇಳಿ ನಿನ್ನ ಅಕ್ಕಿಗೆ, ನೀ ಯಾಕೆ ತಲೆ ಕೆಡಿಸ್ಕೋತಿದಿ? ಏ, ನಿಂದು ಸುಮ್ಮನೆ ಭಾಳ ಆತ ಇದು. ನಮ್ಮಣ್ಣ ಅಂತವಲ್ಲ ಏನಲ್ಲ, ನೀನು ಇಲ್ದಲ್ಲಿ ತಂದು ನಮ್ಮಣ್ಣನ ಮೇಲೆ ಹಾಕ್ಬೇಡ ನೋಡು.
ಅಲ್ಲ, ನೀ ಯಾಕೆ ಮಾತಾಡಕತ್ತಿದಿ? ನಿಮ್ಮನ್ನ ಮಾತಾಡ್ಲಿಲ್ಲ?
ಅಲ್ಲ ಮಗನ, ಏನನ್ನೋದು ಹೇಳಪ್ಪ. ಅಲ್ಲ, ಈಕಿ ನೋಡಿದ್ರೆ ಏನೇನೋ ಮಾತಾಡಕತ್ತಾಳಲ್ಲ. ಅಲ್ಲ, ಇಂಥ ಸಂದರ್ಭದಾಗ ಇದನ್ನೆಲ್ಲ ಮಾತಾಡಕತ್ತಾಳ ಅಂದ್ರೆ ಏನನ್ನೋದು ಹೇಳು, ಸುಮ್ಮನೆ ಯಾಕುಂತಿ? ಅಲ್ರಿ ಹೇಳ್ಯಾರ, ಏನ್ರಿ ಇದು ಇವರೆಲ್ಲ ಮಾತಾಡೋದು? ನಮಗಂತಿ ಒಂದು ತಿಳಿವಲ್ರಿ. ಅಲ್ಲ, ನನ್ನ ಎದುರಿಗೆ ಇಂಥದೆಲ್ಲ ನಡೆಯಕತ್ರ ನನ್ನ ಮಗಳ ಜೀವನದಾಗ ನಾ ಹೆಂಗ್ ಸುಮ್ಮನೆ ಇರ್ಲಿ? ಅಲ್ಲ, ಏನನ್ನೋದು ಮಾತಾಡಬೇಕೀಗ ನೀವು.
ಈಕಿನ ಒಂದಿನ ನನಗೆ ಫೋನ್ ಮಾಡ್ರಿ, ಹುಬ್ಳಿಗೆ ಬಾ ಅಂತ ಅಂದ್ಲು ರೀ. ನಾನೊಂದು ಏನೋ ಕೆಲಸ ಇತ್ರಿ, ಅದಕ್ಕೆ ನಾನು ಹುಬ್ಳಿಗೆ ಹೋಗಿದ್ ಕರೀರಿ. ಅದಕ್ಕೆ ಈಕೆ ಏನಂದ್ಲು ಗೊತ್ತನ್ರಿ, ನೀ ನನ್ನ ಮದ್ವೆ ಮಾಡ್ಕೊಳಬೇಕು ಅಂತಂದ್ಲು. ಇಲ್ಲ, ನನಗೆ ಇಷ್ಟನೇ ಇಲ್ಲಲ್ಲ, ಇಷ್ಟ ಇಲ್ಲ, ನಾ ಹೆಂಗೆ ನಿನ್ನ ಮದ್ವೆ ಮಾಡ್ಕೊಲಿ ಅಂದೆ. ಮತ್ತು ನೀ ನನ್ನ ಮದ್ವೆ ಮಾಡ್ಕೊಲಿಲ್ಲ, ನಾ ಸತ್ತ ಹೋಗ್ತೀನಿ ಅಂದ್ಲು. ನೀ ಏನಾರು ಮಾಡ್ಕೋ, ಆದ್ರೆ ನನ್ನ ತಂಟೆಗೆ ಮಾತ್ರ ಬರಕ್ಕೆ ಹೋಗ್ಬೇಡ ಅಂತಂದೆ. ಹಂಗಿದ್ರು ನಾನು ಹೆಂಗೆ ನೀನು ಹಿಂಗೆಲ್ಲ ಮಾಡಿದ್ರು ನಾನು ಸತ್ತ ಹೋಗ್ತೀನಿ ತಗೊಂಡು ಹತ್ಕೊಂತ ಕುಂತ್ಲು. ಅಲ್ಲಿ ಎಲ್ಲ ಕುಂತು ನಿಂತಾರು ಕುಂತಾರು ಎಲ್ಲಾರು ನನ್ನ ನೋಡಾಕತ್ರು. ಆಗ ಈಕಿನ ಹೆಂಗಾರ ಮಾಡಿ ಸಮಾಧಾನ ಮಾಡ್ಬೇಕಲ್ರಿ. ಅಯ್ಯೋ, ನೀ ಹಿಂಗೆ ಹತ್ಕೊಂತ ಕುಂತ್ರೆ ಇದು ಬಿದ್ದಾರ ಮಂದಿ ಎಲ್ಲ ನನ್ನ ಮ್ಯಾಗ ತಪ್ಪು ತಿಳ್ಕೊತಾರ, ನೀ ಏನು ಮಾಡಾಕತ್ತಿದಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಎದ್ರ ಮ್ಯಾಗ ಅಂತ ಎಬ್ಸಿದೆ. ಹಂಗಿದ್ರೆ ನನ್ಗೆ ಇವತ್ತು ನೀನು ಇವತ್ತು ಒಂದಿನದ ಮೆಟ್ಟಿಗೆ ಆದ್ರೂ ನೀ ನನ್ಗೆ ನಾಷ್ಟ ಮಾಡಿಸೋದು, ನನ್ನ ಪಿಕ್ಚರ್ ತೋರಿಸೋದು, ಒಂದಿನದ ಮೆಟ್ಟಿಗೆ ಆದ್ರೂ ನೀನು ನನ್ನ ಕೂಡ ಚಂತೆಗಿರು, ನಿನ್ನ ಪೂರ್ತಿ ಜೀವನ ಪೂರ್ತಿ ನನ್ನ ಜೋಡಿ ಇರಲಿಲ್ಲ ಅಂದ್ರು ಅಂತ ಅಂದ್ಲು ರೀ. ಒಂದಿನದ ಮೆಟ್ಟಿಗೆಲ್ಲ ಆಯ್ತು ನಡಿ ಅಂತೇಳಿ ಪಿಕ್ಚರ್ಗೆ ಕರ್ಕೊಂಡು ಹೋದೆ. ಆ ನಂತರ ನಾಷ್ಟ ಊಟ ಎಲ್ಲ ಮಾಡಿಸಿ ತಂದು ಮತ್ತೆ ಊರು ಬಸ್ ಹತ್ತಿಸ್ದಂಗೆ ಈಕಿ ಹೇಳ್ದಂಗ ರೀ, ಬಸ್ ಹತ್ತಿಸಿ ನಮ್ಮ ಊರಿಗೆ ನಾ ಬಂದೆ. ಇಷ್ಟು ಬಿಟ್ರೆ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಈಕಿಗೆ ನನಗೆ ಯಾವ್ದು ಸಂಬಂಧನೇ ಇಲ್ರಿ, ದೇವ್ರಾಣಿ ಮಾಡಿ ಹೇಳಾತನಿ.
ಅಲ್ಲ, ನನ್ನ ಮುಂದೆ ಒಂದು ಮಾತ್ರ ಹೇಳ್ಬೇಕಿಲ್ಲ ನೀನು ಶಿವಲಿಂಗ, ಯಾಕೆ ಸುಮ್ಮನೆ ಆದಿಲ್ಲ?
ಅಲ್ಬೇ ಯವ್ವ, ಇದು ಹೇಳು ಅಂತದನ್ ಬೇ. ಅಲ್ಲ, ನಾ ಏನು ತಪ್ಪ ಮಾಡಿಲ್ಲ ಅಲ್ಬೇ, ನಾ ಹೆಂಗ್ ಸುಮ್ಮನೆ ನಿನ್ ಮುಂದೆ ನೀ ಇಲ್ದಲ್ಲಿ ಟೆನ್ಷನ್ ಕೊಡ್ಲಿ ನಿನಗೆ ನಾನು?
ಅಲ್ಲ, ನೀ ಎಂತ ಡಿಂಗ್ರಿ ಬಿಲ್ಲಿ ಅಂತ ಏನಿನ ನೀನು? ಹಾಳಾಗಿ ಹೋಗ್ಲಿ, ನಾವೆಲ್ಲರೂ ಎಂತ ಚಂದ ಖುಷಿಯಿಂದ ಇದ್ದಾಗ ಇದ್ದಿದ್ದು ಇಲ್ಲದ್ದು ಹೇಳಿ ನನ್ನ ಮಗನ ಮರ್ಯಾದೆ ತೆಗೆಕೊಂಡೇನ?
ನೋಡ್ರಿ ಅತ್ತಿಯರ, ನೀವ್ ಏನ್ ಬೇಕಾದ್ ಹೇಳ್ಕೊರಿ, ನಾನಂತೆ ಅವ್ರನ್ನ ಮದುವೆ ಆಗಕ್ಕೆ ನನಗ ಅವ್ರನ್ನ ಬಿಟ್ಟು ಇರಕ್ ಆಗಂಗಿಲ್ಲ. ಇಲ್ಲ ಅಂದ್ರೆ ನಿಮ್ ಎದುರಿಗಿನ ಇಲ್ಲೇ ಏನ್ರ ಮಾಡ್ಕೊಂಡು ಸತ್ತು ಹೋಗ್ಬಿಡ್ತೇನೆ ನಾನು.
ಶಾರದಾ, ಆಕಿ ಏನ್ ಹೇಳಿದ್ರು ನಿನ್ನ ನಂಬಬೇಡ, ಈಕೆ ಹೇಳುತ್ತಿರುವುದೆಲ್ಲ ಸುಳ್ಳ.
ಅಲ್ಲ ರೀ, ನಾನೇನ್ ಮಾತಾಡ್ಲಿ? ಆಕಿ ನೋಡಿದ್ರ ನಿಮಗ ಆಕಿಗೆ ಬಹಳ ಕ್ಲೋಸ್ ಲವ್ ಐತಿ, ಆಮೇಲೆ ನೀವು ಒಬ್ರನ್ನೊಬ್ರು ಇಷ್ಟಪಟ್ಟಿರಿ ಅನ್ನೋ ರೇಂಜ್ಗೆ ಯಾಕೆ ಮಾತಾಡತ್ತಾಳ. ಆದ್ರೆ ನೀವು ನೋಡಿದ್ರ ಸುತ್ತಾಡಿದ್ದೆಲ್ಲ ಕರೆ, ಆದ್ರೆ ಆಕಿಗೆ ನನಗೆ ಸಂಬಂಧನೇ ಇಲ್ಲ ಅಂತ ನೀವ್ ಅಂತೀರಿ. ನಾ ಯಾವ್ದನ್ನ ನಂಬ್ಲಿ?
ದಯವಿಟ್ಟು ನಂಬು ನನ್ನ, ನಾನು ಹೇಳ್ತಿರೋದೆಲ್ಲ ಖರೇ ಶಾರದಾ. ನಾನು ನಿನ್ನ ಯಾವತ್ತೂ ಕಳ್ಕೊಳಕ್ ಇಷ್ಟಪಡಂಗಿಲ್ಲ, ನನಗೆ ನೀನೇ ಬೇಕು, ನನ್ಗೆ ಆಕೆ ಅಂದ್ರೆ ಇಷ್ಟ ಇಲ್ಲ.
ನನಗಿದ್ರಾಗ ನಿಜ ಯಾವುದು ಸುಳ್ಳು ಯಾವುದು ಒಂದು ಗೊತ್ತಾಗುತ್ತಿಲ್ಲ, ನಾ ಏನ್ ಮಾಡ್ಲಿ ನೀವ ಹೇಳ್ರಿ.